ಬೋಲೋ ಭಾರತ್ ಮಾತಾ ಕಿ! ಜೋಶ್ ಬರಲಿ ಎಲ್ಲರಿಂದ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾವು ಕಳೆದ ಚುನಾವಣೆಯಲ್ಲಿ ಸೋತಿದ್ದೀವಿ, ಅದರ ಬಗ್ಗೆ ಯಾರು ಕೂಡ ಮನಸ್ಸಲ್ಲಿಲ್ಲ. ಬರುವಂತ ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ballari ಜಿಲ್ಲೆಯಿಂದ ಲೋಕಸಭೆಗೆ ಆಯ್ಕೆಯನ್ನು ಮಾಡ್ತೀವಿ ಅನ್ನಂತ ಹುಮ್ಮಸ್ಸು ಟ್ರೆಂಡ್ ಕಾಣ್ತಾ ಇದೆ, ಟ್ರೆಂಡ್ ಕಾಣ್ತಾ ಇದೆ. ಬಹುಶಃ ಇವತ್ತು ನಮ್ಮ ಎದುರುಗಡೆ ಇರುವಂತಹ ಚುನಾವಣೆ ಇಡೀ ದೇಶದಲ್ಲಿ ಇವತ್ತು ಎರಡೇ ಮುಖ ಕಾಣ್ತಾವ. ಇಡೀ ದೇಶದಲ್ಲಿ ಎರಡು ಮುಖಗಳು ಏನ್ ಕಾಣ್ತಾವ, ಯಾರು ಕಾಣ್ತಾವ ಅಂದ್ರೆ, ಒಂದು ಕಡೆ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಭಾವಚಿತ್ರ ಒಂದು ಕಡೆ ಕಂಡ್ರೆ, ಶ್ರೀರಾಮಚಂದ್ರ ಪ್ರಭುವರ ಭಾವಚಿತ್ರ ಒಂದು ಕಡೆ ಕಾಣ್ತಾ ಇದೆ. ಇದು ಭಾರತ, ಇದು ಭಾರತ, ಇದು ಭಾರತ. ಈ ಮಿತ್ರ ಪಕ್ಷಗಳೆಲ್ಲ ಕೂಡ ಸೇರ್ಕೊಂಡು ಇಂಡಿಯಾ ಅಂತ ಒಕ್ಕೂಟನ್ನು ಏನ್ ಹಿಡ್ಕೊಂಡಿದ್ರು, ಮೋದಿಜಿಯವರ ಕೈಯಲ್ಲಿ, ಶ್ರೀರಾಮಚಂದ್ರ ಪ್ರಭು ಕೈಯಲ್ಲಿ ಚಿಂದಿ ಚಿತ್ರಣ ಆಗಿದ್ದಾರೆ, ಒಂದು ಚಿಂದಿ ಚಿತ್ರಣ ಆಗಿದ್ದಾರೆ. ಅದಕ್ಕೋಸ್ಕರವಾಗಿ ಇವತ್ತು ಒಂದು ಕಡೆ ನಾವೆಲ್ಲರನ್ನು ನೋಡ್ತಿದೀವಿ, ಮೋದಿಜಿಯವರ ನೇತೃತ್ವದಲ್ಲಿ, ಇಂಡಿಯಾ ಅವರ ನೇತೃತ್ವದಲ್ಲಿ ಇವತ್ತು ದಿನ ದಿನಕ್ಕೆ ಇವತ್ತು ಇಡೀ ಜನರಲ್ಲಿ ಒಂದು ರೀತಿ ಸಂಚಲನವನ್ನು ಉಂಟು ಮಾಡುವಂತ ಕೆಲಸ ಮಾಡ್ತಾ ಇದೆ. ಒಂದು ಕಡೆ ಪ್ರತಿಯೊಬ್ಬ ಪ್ರಜೆ, ಈ ಭಾರತದಲ್ಲಿದ್ದಂತ ಪ್ರತಿಯೊಬ್ಬ ಪ್ರಜೆಯ ಒಂದು ರೀತಿ ಅವನ ಮನದಲ್ಲಿ ಏನಂತಂದ್ರೆ, ಈ ಸಾರಿ ಭಾರತೀಯ ಜನತಾ ಪಾರ್ಟಿಗೆ ಮತ ಕೇವಲ ಮೋದಿಜಿಯವರು ಒಂದೇ ಅಲ್ಲ, ಶ್ರೀರಾಮಚಂದ್ರ ಪ್ರಭು ಕೊಟ್ಟಂತ ಓಟ್ ಅನ್ನಂತ ಭಾವನೆ ಈ ಪ್ರತಿಯೊಬ್ಬ ಹಿಂದೂಗಳಲ್ಲಿ ಬರ್ತಾ ಇದೆ. ಇಂಥ ಭಾವನೆ ಉಂಟಾಗ್ತಾ ಇದೆ. ಕರೆಂಟ್ ವಿಚಾರದಲ್ಲಿ ಏನಾಗ್ತಾ ಇದೆ ಅಣ್ಣ, ಯಾರನ್ನ ನೀವೆಲ್ಲ ಬಡವರ ಬಗ್ಗೆ ಕಳಕಳಿ ಇದ್ರಿಗಿಲ್ಲ, ಬಡವರು ಗುಡಿಸಲಾಗವೆ ನೋಡ್ರಿ. 200 ಯೂನಿಟ್ ಫ್ರೀ ಅಂತ ಹೇಳಿದ್ರಲ್ಲಪ್ಪ, 70 ಯೂನಿಟ್ ಸಿಗ್ತಾ ಇದೆ ನೆನ್ಪಿಟ್ಕೊಳ್ಳಿ. 70 ಯೂನಿಟ್ ಕೆಲವು ಮಂದಿ ಲಾಕ್ ಆಗುತ್ತೆ. ಅಲ್ಲಿ ಮೀಟರ್ ಹೋಗ್ಬೇಡ್ರಿ, ನೀವು ಅಂತ ಮೀಟರ್ ಹತ್ರ ಹೋಗಿ ನಿಲ್ಲಿ, ಒಬ್ಬರಿಗೆ 40 ಯೂನಿಟ್ಗೆ ಲಾಕ್ ಆಗುತ್ತೆ, ಒಬ್ಬರಿಗೆ 50 ಯೂನಿಟ್ಗೆ ಲಾಕ್ ಆಗುತ್ತೆ, 70 ಯೂನಿಟ್ಗೆ ಲಾಕ್ ಆಗುತ್ತೆ. 70 ಯೂನಿಟ್ ಆದ ನಂತರ ಮತ್ತೆ ಬಿಲ್ ಕೊಡ್ಲೇಬೇಕು ಅವ್ರಿಗೆ. ಇವತ್ತು ನೀವು ನೋಡ್ಬೇಕು, ನಾನೇ ಸುಳ್ಳು ಹೇಳ್ತಾ ಇಲ್ಲ. 70 ಯೂನಿಟ್ಗೆ ಲಾಕ್ ಆಗ್ತಾ ಇದೆ. 70 ಯೂನಿಟ್ ಮೇಲೆ ಅವ್ರು ಏನೇ ಸುಟ್ಟಿದ್ರೆ ಇವತ್ತು ಮತ್ತೆ ಪುನಃ ಬಿಲ್ ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಆ ಕರೆಂಟ್ ವಿಚಾರದಲ್ಲಿ ಯಾರ್ಯಾರು 500 ರೂಪಾಯಿ 600 ರೂಪಾಯಿ ಕಟ್ತಾ ಇದ್ರು ಕರೆಂಟ್ ಬಿಲ್ಲು, ಈ ಸರಿ 1000 ರೂಪಾಯಿ ಬರ್ತಾ ಇದೆ. ಕರೆಂಟ್ ಎಷ್ಟು ಬಾರಿ ತೆಗಿತಾ ಇದ್ರಪ್ಪ? ಮುಂಚೆ ಒಂದು ಬಾರಿ ತೆಗಿತಾ ಇದ್ರು, ಈ ಸರಿ 4-5 ಬಾರಿ ತೆಗಿತಾರ. ರೈತರಿಗೆ ಇವತ್ತು 7 ತಾಸು ಕೊಟ್ಟು ಕರೆಂಟ್ ಕೊಡ್ತೀವಿ ಅಂತಾರ. ನಾನ್ ಕೇಳ್ತೀನಿ, ಅವ್ರ ಹತ್ರ ರೊಕ್ಕ ಇಲ್ಲ, ಖಜಾನೆ ಖಾಲಿ ಮಾಡ್ಕೊಂಡಾರ. ಎಷ್ಟು ತಾಸನ್ನ ಕೊಡ್ರಿ? 3 ತಾಸು ಕೊಡ್ತೀರಾ, 4 ತಾಸು ಕೊಡ್ತೀರಾ? ನಮ್ಗೆ 7 ತಾಸು ಕರೆಂಟ್ ಬೇಕಾ? ಯಾಕಂದ್ರೆ ನಿಮ್ಗೆ ಕರೆಂಟ್ ಉತ್ಪಾದನೆ ಮಾಡಕ ನಿಮ್ಮ ಹತ್ರ ರೊಕ್ಕ ಇಲ್ಲ, ಕೊಣಕ ಏನು ಇಲ್ಲ, ಖಾಲಿ ಮಾಡ್ಕೊಂಡು ಕುಂತ 3 ತಾಸು ಕೊಡ್ತೀರಾ, 4 ತಾಸು ಕೊಡ್ತೀರಾ, ಸತತವಾಗಿ ಕೊಡ್ರಿ. 1 ತಾಸು ಕೊಡೋದು, ತಾಸು ನಿಲ್ಸೋದು ಮತ್ತೆ ಒಂದು ತಾಸು ಕೊಡೋದು, ಒಂದು ತಾಸು ಬಿಡೋದಾದ್ರೆ ನಮ್ಮ ಮೋಟರ್ಗಳು ಸುಟ್ಟೋಗ್ತಾವ. ಇದಕ್ಕಿಂತ ಮುಂಚೆ ಮೋಟರ್ಗಳು ಸುಟ್ಟೋದ್ರೆ ಯಾರು ಕೊಡ್ತಾ ಇದ್ರು? ಸರ್ಕಾರ ಕೊಡ್ತಾ ಇದ್ರು, ವೈರ್ ಕೊಡ್ತಾ ಇದ್ರು, ಮೋಟರ್ ಖರ್ಚು ಕೊಡ್ತಾ ಇದ್ರು, ಟ್ರಾನ್ಸ್ಫಾರ್ಮರ್ ಸುಟ್ಟೋಗಿದ್ರೆ ಕೊಡ್ತಾ ಇದ್ರು. ಇವತ್ತು ಅದೆಲ್ಲವನ್ನು ನಾವೇ ಕೊಡ್ಬೇಕು, ನಾವೇ ಕೊಟ್ಟು ನಾವು ರಿಪೇರಿ ಮಾಡ್ಕೋಬೇಕು. ಫ್ರೀ ಬಸ್ ವಿಚಾರದಲ್ಲಿ ಏನಾಗ್ತಾ ಇದೆ, ಹೆಣ್ಮಕ್ಳು ಇದಕ್ಕಿಂತ ಮುಂಚೆ ಬಸ್ಸಲ್ಲಿ ಬಂದ್ರೆ ಗಂಡ್ಮಕ್ಳು ಎದ್ದಾಡ್ತಿದ್ರು, ಹೆಣ್ಮಕ್ಳು ಬಂದ್ರೆ ಗಂಡ್ಮಕ್ಳು ಯಾರು ಎದ್ದಾಡ್ತಾರೆ? ಯಾಕಂದ್ರೆ ಅವರೆಲ್ಲ ಫ್ರೀ ಬರ್ತಾರೆ ಬಿಡು, ಗಂಡ್ಮಕ್ಳು ರೊಕ್ಕ ಕೊಟ್ಟು ಯಾಕೆ ಬೀಳ್ಬೇಕಂತ ಯಾಕೆ ಹೇಳ್ತಾರ. ನಾವು ಹೆಣ್ಮಕ್ಳಿಗೆ ಇದಕ್ಕಿಂತ ಮುಂಚೆ ಗೌರವ ಕೊಡ್ತಾ ಇದ್ರೆ ಗೌರವ ಸಿಗ್ತಾ ಇಲ್ಲ. ಅವರು ಬಸ್ಸುಗಳು ಉದಾಹರಣೆಯಾಗಿ ನಾನು ಹೇಳ್ತೀನಿ, ಬಳ್ಳಾರಿಯಿಂದ ಎಲ್ಲಿ ಹೋಗ್ಬೇಡ್ರಿ, ಮೋಕಕ್ಕೆ ಹೋಗ್ರಿ. ಇದಕ್ಕಿಂತ ಮುಂಚೆ ಮೋಕಕ್ಕೆ ಹೋಗೋದ್ರಲ್ಲಿ 2-3 ಬಸ್, 4-5 ಬಸ್ಸುಗಳು ಬರ್ತಾ ಇದ್ವು. ಇಲ್ಲಿಂದ ಬಸ್ಸುಗಳಿಗೆ ಹೋಗ್ರಿ, ಹಡಗಲಿಗೆ ಹೋಗ್ರಿ, ಅಲ್ಲಿ 8 ಬಸ್ ಅಡ್ಡಾಡ್ತಿದ್ವು. ಇವತ್ತು 2-3 ಬಸ್ ಮಾತ್ರ ಅಡ್ಡಾಡ್ತಾ ಇದಾವ. ಈ 2-3 ಬಸ್ ಅಡ್ಡಾಡೋದ್ರಿಂದ ಮಕ್ಕಳು ಒಂದ್ ಕಡೆ ಹತ್ತಬೇಕು, ಮಕ್ಕಳು ಹತ್ತಬೇಕು, ಹೆಣ್ಮಕ್ಳು ಹತ್ತಬೇಕು. ಹೆಣ್ಮಕ್ಳೆಲ್ಲ ಕೂಡ ಅವ್ರು ಎಲ್ಲೆಲ್ಲ ದೇವಸ್ಥಾನಗಳು ಹೋಗ್ಬೇಕು, ಇಲ್ಲಿ ಊರಿಗೆ ಬರ್ಬೇಕು, ಕಾಯಿಪಲ್ಯ ಮಾರ್ಬೇಕಂದ್ರೆ ಹೆಣ್ಮಕ್ಳು ಹತ್ತಬೇಕು, ಜೊತೆಗೆ ನಾವು ಗಂಡ್ಮಕ್ಳು ಹತ್ತಬೇಕು. ಅರ್ಧ ಬಸ್ಸು ಕಡಿತ ಆಗಿರೋ ಕಾರಣ ಇವಾಗ ಬಸ್ಸುಗಳೆಲ್ಲ ಕೂಡ ತುಂಬುತ್ತಾ ಇದಾವ, ಬಸ್ಸುಗಳೆಲ್ಲ ಕೂಡ ತುಂಬುತ್ತಾ ಇದಾವ. ಈ ಬಸ್ಸುಗಳೆಲ್ಲ ಕೂಡ ನಿಲ್ಲಿಸ್ಬಿಟ್ಟಾರ. ಯೋಜನೆಯಲ್ಲಿ ಜನರು ಸುಮಾರು 60% ಜನರು ಇವತ್ತು ಕ್ಲಿಯರ್ ಆಗಿ ಪಾಪ ಯಾವುದೇ ತೊಂದರೆ ಇಲ್ಲ ಅಂತೆ ಅಡ್ಡಾಡಿ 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 ಸುಸ್ತಾಗಿ 60 ಅಂದ್ರೆ ನಮ್ಮ ರಾಜ್ಯದಲ್ಲಿ ಹತ್ತತ್ರ 6 ಕೋಟಿ ಜನಸಂಖ್ಯೆ ಅಂದ್ರೆ 3.5 ಕೋಟಿ ಜನರು ಇವತ್ತು ಬಡವರಿದ್ದಾರೆ. ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ 19 ಲಕ್ಷ ಮಂದಿ ಅಂದ್ರೆ ಹತ್ತತ್ರ 7-8 ಲಕ್ಷ ಮಂದಿ ಬಡವರಿದ್ದಾರೆ. ಎಷ್ಟು ಮಂದಿ ಅಡ್ಡಾಡಿ ಅವರೆಲ್ಲ ದಾಖಲಾತಿ ಕೊಟ್ಟಿದ್ರು ಕೂಡ ತಾಂತ್ರಿಕ ತೊಂದರೆ ಅಂತೇಳಿ ಆ ತಾಯಂದ್ರೆ ಇವತ್ತಿನ ತನಕ ಕೂಡ 30% ಮಾತ್ರ ಜನರಿಗೆ ಇವತ್ತು 2,000 ರೂಪಾಯಿ ಗೃಹಿಣಿಯರಿಗೆ ಸಿಕ್ಕಿದೆ. ಇನ್ನು ಈ 30% ಹೆಣ್ಮಕ್ಳಿಗೆ 10 ಮಂದಿ ಕೇಳ್ರಿ, 10 ಮಂದಿ 5 ಮಂದಿ ಬಂದಿಲ್ಲ ಅಂತಾರ, ಇನ್ನು 5 ಮಂದಿ ಬಂದಿಲ್ಲ ಅಂತಾರ. ಆ ಬಂದಂತ ಹೆಣ್ಮಕ್ಳು ಬಂದಿಲ್ಲ ಅಂದ್ರೆ ಇನ್ನ ಬಂದಿದೆ ಅಂದ್ರೆ ನಾ ಹೆಣ್ಮಕ್ಳು ಬೈತಾರೆ ಅಂದ್ರೆ ಅವ್ರು ಕೂಡ ಬಂದಿಲ್ಲ ಅಂತಾರ. ಅಂದ್ರೆ ಪರಿಸ್ಥಿತಿ ಬಹಳ ಕೆಟ್ಟದಾಗಿ ಯಾವುದೇ ಸರ್ಕಾರ ನೋಡಿದಂತ ಟೈಮಲ್ಲಿ 5 ವರ್ಷಕ್ಕೆ ಫೇಲ್ ಆಗ್ಬೇಕಾಗಿತ್ತು. ಈ ಸರ್ಕಾರ 6 ತಿಂಗಳಲ್ಲಿ ಫೇಲ್ ಆಗಿದೆ, 8 9 ತಿಂಗಳಲ್ಲಿ ಫೇಲ್ ಆಗಿದೆ.
ಈಗ ಅಯ್ಯೋ ಯಾಕಣ್ಣ ಹೋಗಿದ್ದೀವಿ, ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಬರಬೇಕು ಅಂತೇಳಿ ನನಗೆ ಎಷ್ಟೋ ಮಂದಿ ಫೋನ್ಗಳು ಮಾಡ್ತಾ ಇದ್ದಾರೆ, ಅಣ್ಣ ಯಾವಾಗ ಬರಬೇಕು ಯಾವಾಗ ಬರಬೇಕು ಅಂತ. ಹಂಗಾಗಿ ನಾನು ಬಹಳ ಮಂದಿ ಹೇಳ್ತಾರೆ, ಒಂದ್ 2 ತಿಂಗಳಾಯ್ತು ನೀವು ಕಾಣಿಸಿಲ್ಲ ಅಂತೇಳಿ. 2 ತಿಂಗಳಾಯ್ತು ಕಾಣಿಸಿಲ್ಲ, ನಾನು ಸ್ವಲ್ಪ ಕಾಲಿಗೆ ಪ್ರಾಬ್ಲಮ್ ಆಗಿ ಆಪರೇಷನ್ ಮಾಡಿಸ್ಕೊಂಡಿದ್ದೆ. ಈಗ ಮತ್ತೆ ಮುಂದಿನ ಏನೊಂದು 15-20 ದಿನದಲ್ಲಿ ನಾನು ಆರಾಮಾಗಿ ಪ್ರತಿಯೊಬ್ಬ ಕಾರ್ಯಕರ್ತರನ್ನ ಭೇಟಿ ಆಗ್ತೀನಿ. ಭಾರತೀಯ ಜನತಾ ಪಾರ್ಟಿನ ಮೊದಲಿಗಿಂತ ಇನ್ನ ಜಾಸ್ತಿ ಸಂಘಟನೆ ಮಾಡಿ, ಯಾಕಂತಂದ್ರೆ ಅನಿಲ್ ಸೂಟಬಲ್ ಪರ್ಸನ್ ಅಂತ ಹೇಳ್ತೀನಿ. ಅನಿಲ್ ನಾಯ್ಡು ಏನಿದ್ದಾನೆ, ತನ್ನ ಜೀವನವನ್ನೇ ಭಾರತೀಯ ಜನತಾ ಪಾರ್ಟಿ ಸಲುವಾಗಿ ಮುಡುಪಾಗಿಟ್ಟಿದ್ದಾನೆ.
ಅಂದ್ರೆ ಯಾವ ಸಂಸಾರ ಇಲ್ಲ, ಏನಿಲ್ಲ, ಒಬ್ಬಂಟಿಗ ಕಂಟಿನ್ಯೂಸ್ ಆಗಿ ಪಾರ್ಟಿ ಸಲುವಾಗಿ ದುಡಿತಾ ಇದ್ದಾರೆ. ಕಾರ್ಯದರ್ಶಿಯಾಗಿ, ಸಂಘಟನಾ ಕಾರ್ಯದರ್ಶಿಯಾಗಿ ಮೊದಲಿಂದ ಕೂಡ ABVP, ನಮ್ಮ RSS ಸಂಘ ಮತ್ತೆ ಸಂಘ ಪರಿವಾರ ಎಲ್ಲರ ಜೊತೆಗೆ ಒಳ್ಳೆ ಸಂಬಂಧಗಳನ್ನ ಇಟ್ಕೊಂಡು ಇವತ್ತು ಅಧ್ಯಕ್ಷನಾಗಿದ್ದಾನೆ ಅಂತಂದ್ರೆ ಈ ಒಂದು ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಇನ್ನ ಜಾಸ್ತಿ ಆಗುತ್ತೆ ಅಂತೇಳಿ ಕೂಡ ನನಗೆ ಆಸೆ ಇದೆ. ಹಂಗಾಗಿ.
ಪದಗ್ರಹಣಕ್ಕೆ ಕಾರ್ಯಕ್ರಮ ಬಂದಿದ್ದೀವಿ ಅಂತ ಹೇಳಿದ್ರೆ ಇಲ್ಲಿ ಜೈಕಾರದೊಂದಿಗೆ ಶ್ರೀಕಾರದೊಂದಿಗೆ ಈ ಸಭೆ Ballari ಜಿಲ್ಲೆಯಲ್ಲಿರುವಂತಹ ಶತ್ರುಗಳಿಗೆ ಮುಟ್ಟಬೇಕಿದು. ಹಾಗಾಗಿ ಒಮ್ಮೆ ಎಲ್ಲರೂ ಒಟ್ಟಿಗೆ ಹೇಳುವಂತಹ ಘೋಷಣೆ ಯಾವುದು ಅಂತ ಹೇಳಿದ್ರೆ ಅದು ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮನಂತ ಘೋಷಣೆಗಳು ಇವತ್ತಿನ ಇಲ್ಲಿನ ಕಾಂಗ್ರೆಸ್ಸಿನ ಎಲ್ಲರಿಗೂ ಮುಟ್ಟಿ ಅದು ಕೊನೆಗೆ ಬಿಜೆಪಿ ವೋಟ್ ಆಗಿ ಪರಿವರ್ತನೆ ಆಗಿ ಬರಬೇಕು. ಹಾಗಾಗಿ ಒಮ್ಮೆ ಎಲ್ಲರೂ ಒಟ್ಟಿಗೆ ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆಯನ್ನ ಕೂಗಬೇಕು. ಎರಡೂ ಕೈಗಳೆತ್ತಬೇಕು ನನಗೆ, ಎರಡೂ ಕೈಗಳಿಂದ ವೇದಿಕೆ ಮೇಲೆ ಇರುವವರು ಕೂಡ ಸಹಿತ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ವೇದಿಕೆ ಮೇಲೆ ಬಹಳ ಜನ Ballari ಜಿಲ್ಲೆಯವರೇ ಬಂದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ವಿಶೇಷ ಏನಂತ ಹೇಳಿದ್ರೆ ಈ ಪದಗ್ರಹಣ ಕಾರ್ಯಕ್ರಮಕ್ಕೆ Ballari ಜಿಲ್ಲೆಯ ಅಖಂಡ ಜಿಲ್ಲೆಯ ಕಾರ್ಯಕರ್ತರು ಈ ಸಭೆಗೆ ಬಂದಿದ್ದಾರೆ, ಹಾಗೂ ಜಾತಿ ಮುಖಂಡರು ಬಂದಿದ್ದಾರೆ, ವ್ಯಾಪಾರಸ್ಥರು ಬಂದಿದ್ದಾರೆ, ವಕೀಲರು ಬಂದಿದ್ದಾರೆ, ಯುವಕರು ಬಂದಿದ್ದಾರೆ, ಅಡ್ವೊಕೇಟ್ಗಳು ಬಂದಿದ್ದಾರೆ. ಹೀಗೆ ಎಲ್ಲಾ ಸಮುದಾಯಗಳು ನನಗೆ ಆಶೀರ್ವಾದ ಮಾಡೋದಕ್ಕೆ ಬಂದಿರುವಂತಹ ಯಾವ್ದಾದ್ರು ಕಾರ್ಯಕ್ರಮ ಇದ್ರೆ ಇದು ನನ್ನ ಅದೃಷ್ಟ ಅಂತ ಭಾವಿಸ್ತೇನೆ ಇವತ್ತಿನ ಕಾರ್ಯಕ್ರಮ ನಾನು. ಹಾಗೆ ಸಿಟಿ ರವಿಯಣ್ಣವರೇ ಮತ್ತು ಶ್ರೀರಾಮುಲು ವೇದಿಕೆ ಮೇಲಿರುವಂತ ಎಲ್ಲ ನಮ್ಮ ಪ್ರಮುಖರ ಹಿರಿಯರೇ, ಈ ಬಾರಿ ನಾನು ಒಬ್ಬ ಜಿಲ್ಲಾಧ್ಯಕ್ಷರಾಗಿ ಜವಾಬ್ದಾರಿಯನ್ನ ಕೊಟ್ಟಿರುವಂತದ್ದು ನನ್ನ ಅದೃಷ್ಟ. ಯಾಕೆ ಅಂತ ಹೇಳಿದ್ರೆ ಇದೇ ವರ್ಷದಲ್ಲಿ, ಇದೇ ತಿಂಗಳು, ಕಳೆದ ತಿಂಗಳಲ್ಲಿ 27ನೇ ತಾರೀಕು ಅಯೋಧ್ಯ ಶ್ರೀರಾಮಚಂದ್ರನ ರಾಮ ಮಂದಿರ ವಿಗ್ರಹ ಪ್ರತಿಷ್ಠಾಪನೆಯ ವರ್ಷದಲ್ಲಿ ನಾನು ಜಿಲ್ಲೆಯ ಅಧ್ಯಕ್ಷನಾಗಿರುವಂತದ್ದು ನನ್ನ ಅದೃಷ್ಟ ಅಂತೇಳಿ ನಾನು ಭಾವಿಸ್ತೇನೆ. ತಾವೆಲ್ಲರೂ ನನ್ನ ಮೇಲೆ ಬಹಳಷ್ಟು ಆಶಯಗಳನ್ನ ಇಟ್ಕೊಂಡಿದ್ದೀರಿ. ಸಂಘಟನೆಯನ್ನ ಚೆನ್ನಾಗಿ ನಡೆಸಬೇಕು ಅಂತೇಳಿ ನನಗೆ ಆಶೀರ್ವಾದ ಮಾಡಿದ್ದೀರಿ. ನಾನು ಈ ಜವಾಬ್ದಾರಿಯನ್ನ ನಾನು ಅಧಿಕಾರ ಅಂತೇಳಿ ನಾನು ಭಾವಿಸೋದಿಲ್ಲ. ಇದು ಜಿಲ್ಲಾಧ್ಯಕ್ಷರ ಸ್ಥಾನ ಅಂತ ಹೇಳಿದ್ರೆ ಇದು ಜವಾಬ್ದಾರಿಯುತವಾದಂತಹ ಸ್ಥಾನ ಅಂತೇಳಿ ನಾನು ಅನ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಈ ಜವಾಬ್ದಾರಿ ಇಡೀ ಪಕ್ಷವನ್ನ ಸಂಘಟಿಸಿ ನಾವು ಈ ದೇಶದಲ್ಲಿ Ballari ಲೋಕಸಭೆಯನ್ನ ನಾವು ತಂಡದಲ್ಲಿ, NDA ತಂಡದಲ್ಲಿ, ಬಿಜೆಪಿ ತಂಡದಲ್ಲಿ ಬಳ್ಳಾರಿ ಜಿಲ್ಲೆ ಒಂದಾಗಬೇಕು. ಕೆಲವರು ಹೇಳ್ತಾ ಇದ್ದಾರೆ, ಈ ಪಾರ್ಟಿ ಮೂರ್ನಾಲ್ಕು ಜನ ಕಾರ್ಯಕರ್ತರು ಸೇರಿರುವಂತಹ ಪಾರ್ಟಿ ಇವತ್ತು ಹೆಮ್ಮರ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಾನೊಬ್ಬ ಸಂಘಟನೆಯ ಕಾರ್ಯಕರ್ತನಾಗಿ ನಾನು ಕೆಲವು ಹಿರಿಯರನ್ನ ನಾನು ನೆನೆಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇದಕ್ಕಿದ್ದಂಗೆ ಈ ಪಾರ್ಟಿ ಬೆಳೆದಿಲ್ಲ ಇದು. ಯಾಕೆ ಅಂತ ಹೇಳಿದ್ರೆ, ಬಳ್ಳಾರಿಯಲ್ಲಿ ರಂಗಣ್ಣ ಶೆಟ್ಟರ್ ಅಂತ ಒಂದು ಕಾರ್ಯಕರ್ತರನ್ನ ನಾವು ನೆನೆಸ್ಕೊಳ್ಬೇಕು. ಸೈಕಲ್ ಅಲ್ಲಿ ಓಡಾಡಿ ಕರಪತ್ರವನ್ನ ಕೌಂಟ್ ಮಾಡಿ ಕೊಡ್ತಾ ಇದ್ರು ಸುಷ್ಮಾ ಸ್ವರಾಜ್ ಅವರು 99 ಎಲೆಕ್ಷನ್ ಅಲ್ಲಿ. ನಂಗೆ ಚೆನ್ನಾಗಿ ನೆನಪಿದೆ ನನಗೆ. ಸಂಕಲ್ ಸಣ್ಣಪ್ಪನವ್ರನ್ನ ನೆನೆಸ್ಬೇಕು. ಇವತ್ತು ಅವರು ಅಧ್ಯಕ್ಷರಾಗಿ ಪಾರ್ಟಿಯನ್ನ ಕಟ್ಟಿದಂತವ್ರು. ಹಗರಿಬೊಮ್ಮನಹಳ್ಳಿಯಲ್ಲಿರುವಂತ ನಾಣ್ಯಪುರದ ನಾರಾಯಣ್ ಶೆಟ್ಟರ್ನ ಇವತ್ತು ನಾವು ಮೊದಲನೇ ಅಧ್ಯಕ್ಷರು, ಬಿಜೆಪಿ ಅಧ್ಯಕ್ಷರು ಇವತ್ತು ನಾವು ನೆನೆಸ್ಬೇಕು. ಇವತ್ತು ನಾವು ಪಂಪಾಪತಿಯ ಸಿರುಗುಪ್ಪದ ಪಂಪಾಪತಿ ಶೆಟ್ಟರ್ನ ನಾವು ನೆನೆಸ್ಬೇಕು. ಹೊಸಪೇಟೆಯಲ್ಲಿ ಶಂಕರಗೌಡರ ಮೊದಲನೇ ಶಾಸಕರನ್ನ ನಾವು ನೆನೆಸ್ಬೇಕು. ಇವತ್ತು ತಾಲೂಕಾ ಪಂಚಾಯಿತಿಯ ಮೊದಲನೇ ಸದಸ್ಯರು ಹೆಣ್ಮಗಳಾಗಿರುವಂತ ಗಾಳಿ ಪಾರ್ವತಮ್ಮನವರನ್ನ ನಾವು ನೆನೆಸ್ಬೇಕು. ಇವತ್ತು ಪಾರ್ಟಿ ಏಕಾಏಕಿ ಬೆಳೆದು ಬಂದಂತ ಪಾರ್ಟಿ ಅಲ್ಲ ನಮ್ಮದು. ಪಾರ್ಟಿ ಅಂತಂತ ಹೇಳಿದ್ರೆ ಪಾರ್ಟಿ ಬೇರೆ ಮಟ್ಟದಲ್ಲಿ ಕಾರ್ಯಕರ್ತನ ಒಬ್ಬೊಬ್ಬರನ್ನ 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 ಜೋಡಿಸಿ ಕೆಲಸ ಮಾಡಿರುವಂತಹ ಪಾರ್ಟಿ ಯಾವ್ದಾದ್ರು ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನ ನಾವಿನ್ ಯಾರು ಮರಿಬಾರ್ದು.
ಭಾರತ್ ಮಾತಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್. ಅನಿಲ್ ನಾಯ್ಡು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ತಾಯಿ ದುರ್ಗಮ್ಮ ಎಲ್ಲರನ್ನ ಒಟ್ಟಿಗೆ ತೆಗೆದುಕೊಂಡು ಪಕ್ಷವನ್ನ ಮುನ್ನಡೆಸಿ, ವೈಯಕ್ತಿಕ ಗೀತೆ ಹೇಳ್ತಾ ಹೇಳಿದ್ರಲ್ಲ, ನಾಳೆಗಳು ನಮದೆನಿಸಿವೆ, ಗೆಲುದನಿಯು ಗುಡುಗುಡುಗಿ ಸೋಲು ಸೊಲ್ಲಡಗಿ, ನಾಳೆಗಳು ನಮದೆನಿಸಿವೆ, ಭರವಸೆಯ ನಾಳೆಗಳು ನಮದೆನಿಸಿವೆ ಅನ್ನೋ ರೀತಿಯಲ್ಲಿ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ನವರೆಗೆ ನಿಮ್ಮ ಸಾರಥ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಜಯಭೇರಿ ಹೊಡಿಲಿ ಅಂತ ಆ ತಾಯಿ ದುರ್ಗಮ್ಮನನ್ನ ಪ್ರಾರ್ಥಿಸ್ತೇನೆ. ಇನ್ನ ನಿಮ್ಗೊಂದು ಕಿವಿ ಮಾತು ಹೇಳಿ ಬಯಸ್ತೇನೆ. ಇದು ಅಧಿಕಾರ ಅಲ್ಲ, ಇದು ಜವಾಬ್ದಾರಿ. ಅಧಿಕಾರ ಅಂದ ತಕ್ಷಣನೇ ಚಲಾಯಿಸಬೇಕು ಅಂತ ಅನ್ಸುತ್ತೆ. ಜವಾಬ್ದಾರಿ ಅಂದ ತಕ್ಷಣ ಅದು ಚಲಾಯಿಸೋದಲ್ಲ, ಅದು ನಿರ್ವಹಿಸೋದು. ನಮ್ಮ ಪಕ್ಷ ಕಾರ್ಯಕರ್ತರೇ ಮಾಲೀಕರಾಗಿರೋ ಪಾರ್ಟಿ. ಕಾರ್ಯಕರ್ತರು ಮಾಲೀಕರಾಗಿರೋ ಕಾರಣಕ್ಕೇನೆ ಅನಿಲ್ ನಾಯ್ಡು ಅಂತ ಕಾರ್ಯಕರ್ತನಿಗೆ ಇವತ್ತು ಪಕ್ಷದ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿ ಸಿಕ್ಕಿದೆ. ಈ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿ ಅಂತ ಹೇಳಿ ತಮಗೆ ಶುಭ ಹಾರೈಕೆಯನ್ನ ಸಲ್ಲಿಸ್ತಾ, ಒಂದು ಪಕ್ಷ ಜನರ ಮುಂದೆ ಹೋಗ್ಬೇಕಾಗಿರೋದು ಮೂರು ಸಂಗತಿಯನ್ನು ಆಧರಿಸಿ ಜನರ ಮುಂದೆ ಹೋಗ್ಬೇಕು. ಒಂದು ಪಕ್ಷದ ನೀತಿ, ಎರಡನೇದು ನೇತ, ಮೂರನೇದು ನಿಯತ್ತು. ನಮ್ಮ ನೀತಿ ಏನು? ದೇಶ ಮೊದಲು ಅನ್ನೋದು ನಮ್ಮ ನೀತಿ. ಜಾತಿ ಮೊದಲು ಅಲ್ಲ, ದುಡ್ಡು ಮೊದಲು ಅಲ್ಲ, ಅಧಿಕಾರ ಮೊದಲು ಅಲ್ಲ. ಯಾವುದು ಮೊದಲು? ದೇಶ ಮೊದಲು ಅನ್ನೋದು ನಮ್ಮ ನೀತಿ. ನಮ್ಮ ನೇತ ಯಾರು? ಅಂತಿಂತ ನೇತ ನಮ್ಮ ನೇತ ಅಲ್ಲ. ಜಗತ್ತು ಮೆಚ್ಚಿದ ನೇತ ನಮ್ಮ ನೇತ ನರೇಂದ್ರ ಮೋದಿ ಅವರು. ಬರೀ ನಾವು ಹೊಗಳ್ತೀವಿ ಅಂತ ಅನ್ಕೋಬೇಡಿ. ಆಸ್ಟ್ರೇಲಿಯನ್ ಪ್ರೈಮ್ ಮಿನಿಸ್ಟರ್ ಅವ್ರು ಹೇಳಿದ್ರು, ಮೋದಿ is the, ಏನ್ ಹೇಳಿದ್ರು? Modi is the boss. ನಾವೆಲ್ಲ ಹೇಳಿದ್ದು. ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿ. ಅಮೆರಿಕದ ಅಧ್ಯಕ್ಷ ಹೇಳ್ತಾರೆ, you are more popular leader in the world, I will take selfie ಅಂತ ಹೇಳಿ ಒಂದು ಸೆಲ್ಫಿ ಫೋಟೋ ತೆಗಿತಾರೆ. ಯಾರು ಹೇಳೋದು? ಅಮೆರಿಕದ ಅಧ್ಯಕ್ಷರು. ಅವರು ನಮ್ಮ ನೇತಾರರು. ಪಾಕಿಸ್ತಾನದಾಗ ಏನ್ ಹೇಳಿದ್ರು ಗೊತ್ತಾ? ಹಮ್ಕೋ ಶರೀಫ್ ನೈ ಚಾಹಿಯೆ, ಹಮ್ಕೋ ಇಮ್ರಾನ್ ನೈ ಚಾಹಿಯೆ, ಹಮ್ಕೋ ಭಿ ಮೋದಿ ಜಿ ಕೆ ಜೈಸೆ ನೇತಾ ಚಾಹಿಯೆ. ನಮಗೂ ಕೂಡ ಮೋದಿ ಅಂತ ನೇತೃತ್ವ ಬೇಕು. ಇದು ಪಕ್ಕದ ಪಾಕಿಸ್ತಾನದಲ್ಲಿ ಕೇಳಿ ಬಂದ ಜನರ ಕೂಗು. ಯಾಕೆ ಅಂದ್ರೆ ಮೋದಿಜಿ ಸ್ವಂತಕ್ಕೆ ರಾಜಕಾರಣ ಮಾಡಿಲ್ಲ, ದೇಶಕ್ಕಾಗಿ ತನ್ನ ಬದುಕನ್ನು ಸಮರ್ಪಿಸಿ ರಾಜಕಾರಣ ಮಾಡ್ತಾ ಇದ್ದಾರೆ. ಅಂತ ನೇತಾರ ನಮ್ಮ ನೇತಾರ ಅಂತ ನೋಡಿ. ಈ ಚುನಾವಣೆ ಇದೆಯಲ್ಲ, ಈ ಚುನಾವಣೆ ರಾಮ ಮತ್ತು ಬಾಬರ್ ನಡುವಿನ ಚುನಾವಣೆ. ಯಾರ ನಡುವಿನ ಚುನಾವಣೆ? ಕಾಂಗ್ರೆಸ್ ಬಾಬರನಿಗೆ ಬೆಂಬಲ ಕೊಟ್ಟಿತ್ತು. ರಾಮ ಕಾಲ್ಪನಿಕ ವ್ಯಕ್ತಿ ಅಂತ ಹೇಳಿತ್ತು. ರಾಮ ಹುಟ್ಟೇ ಇಲ್ಲ ಅಂತ ಹೇಳಿದ್ರು. ಯಾರು ಹೇಳಿದ್ದು? ಕಾಂಗ್ರೆಸ್. ಬಾಬರಿ ಮಸೀದಿ ಪರವಾಗಿ ನಿಂತಿದ್ರು ಕಾಂಗ್ರೆಸ್ನವರು. ನಾವ್ಯಾರ ಪರ ನಿಂತಿದ್ವಿ? ಪ್ರಭು ಶ್ರೀರಾಮಚಂದ್ರನ ಪರವಾಗಿ ನಿಂತಿದ್ವಿ. ಅವಾಗಲೂ ನಾವು ಕೂಗಿದ್ದು ಜೈ. ಈಗ ನೀವೆಲ್ಲ ಕೂಗೋದು ನೋಡಿ ಕೂಗಿದವರಲ್ಲ, ಆಗಲೂ ಕೂಗಿದವರು ಜೈ ಶ್ರೀರಾಮ್ ಅಂತ. ಈಗ ನೀವೆಲ್ಲ ಕೂಗೋದು ನೋಡಿ ಕೂಗ್ತಿರೋರು ಯಾರು? ಕಾಂಗ್ರೆಸ್ನವರು. ಆದ್ರೆ ಬಾಬರ್ ಪರವಾಗಿ ನಿಂತಿದ್ದು ಅವರೇನೆ. ಅವ್ರು ನೆಟ್ಟಿಗಿದ್ದಿದ್ರೆ ಇಷ್ಟು ವರ್ಷ ಬೇಕಾಗ್ತಿತ್ತ ರಾಮಂದಿರ ಕಟ್ಟಕ್ಕೆ? 47ರಲ್ಲಿ ಭಾರತ ವಿಭಜನೆ ಆಯ್ತಲ್ಲ, 48ರಲ್ಲೇ ರಾಮ ಮಂದಿರ ನಿರ್ಮಾಣ ಆಗ್ತಿತ್ತು. ಇವ್ರು ನೆಟ್ಟಿಗಿದ್ದಿದ್ರೆ, ಇವ್ರು ಮನೆ ಹಾಳಿದ್ರು, ದೇಶ ಒಡೆಯೋರಿದ್ರು. ಅದಕ್ಕಾಗಿ ಇಷ್ಟು ವರ್ಷ ರಾಮ ಕಾಯ್ಬೇಕಾಯ್ತು ಸ್ವತಂತ್ರ ಬಂದ್ಮೇಲೆ. ಅವ್ರ ಬಾಯಿನಲ್ಲೂ ಜೈ ಶ್ರೀರಾಮ್ ಅಂತ ಹೇಳುವಂತೆ ಆ ಪ್ರಭು ಶ್ರೀರಾಮಚಂದ್ರ ಮಾಡ್ದ.
ಇನ್ನ ಈ ಚುನಾವಣೆ ಕಾಶಿಯಲ್ಲಿ ನಂದಿ 300 ವರ್ಷದಿಂದ ಕಾಯ್ತಾ ಇದ್ದಾನೆ, ಭವ್ಯವಾಗಿರುವಂತ ವಿಶ್ವನಾಥನ ಮಂದಿರ ನಿರ್ಮಾಣ ಆಗಬೇಕು ಅಂತ ಹೇಳಿ. ನಾವು ಧೈರ್ಯವಾಗಿ ಹೇಳ್ತೇವೆ, ಔರಂಗಜೇಬು ಮಂದಿರವನ್ನು ಹೊಡೆದು ಮಸೀದಿ ಕಟ್ಟಿದ್ದಾನೆ, ಅಲ್ಲಿ ನಮಾಜ್ ಮಾಡೋದು ಹರಾಮ್ ಅಂತ ಒಳ್ಳೆ ಮುಸಲ್ಮಾನ್ ಹೇಳ್ತಾರೆ. ಸಜ್ಜನ ಮುಸಲ್ಮಾನರು, ಒಳ್ಳೆ ಮುಸಲ್ಮಾನರು ಏನ್ ಹೇಳ್ತಾರೆ ಅಂದ್ರೆ, ಮಂದಿರವನ್ನ ಒಡೆದು ಕಟ್ಟಿದ ಜಾಗದಲ್ಲಿ ನಮಾಜ್ ಮಾಡಿದ್ರೆ ಹರಾಮ್ ಅಂತ ಹೇಳ್ತಾರೆ ಒಳ್ಳೆ ಮುಸಲ್ಮಾನರು. ಕೆಲವು ಪಾಪಿಗಳಿದ್ದಾರೆ, ಕೊಲೆ ಮಾಡ್ತೀವಿ ಅಂತಾರೆ. ಅವರಿಗೆ ಬಡದು ಬುದ್ಧಿ ಹೇಳಬೇಕಾ ಬೇಡವಾ? ಅಲ್ಲಿ ಭವ್ಯವಾದ ವಿಶ್ವನಾಥ್ ಮಂದಿರ ನಿರ್ಮಾಣ ಆಗ್ಬೇಕಾ ಬೇಡವಾ? ಆಗ್ಬೇಕಾ ಬೇಡವಾ? ಆಗ್ಬೇಕು ತಾನೆ. ಆಗಬೇಕು ಅಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಈ ಚುನಾವಣೆ ಕಾಶಿ ವಿಶ್ವನಾಥ ಮತ್ತು ಔರಂಗಜೇಬ ನಡುವಿನ ಚುನಾವಣೆ. ಈ ಚುನಾವಣೆ ಸೋಮನಾಥ ಮತ್ತು ಗಜ್ನಿ ಮಹಮ್ಮದ್ ನಡುವಿನ ಚುನಾವಣೆ. ಈ ಚುನಾವಣೆ ಮಥುರಾದಲ್ಲಿ ಭವ್ಯವಾಗಿರುವಂತ ಕೃಷ್ಣನ ಮಂದಿರ ನಿರ್ಮಾಣ ಆಗಿರೋ ಚುನಾವಣೆ. ಅಷ್ಟು ಮಾತ್ರ ಅಲ್ಲ, ಈ ಚುನಾವಣೆ ಹನುಮ ಮತ್ತು ಟಿಪ್ಪುವಿನ ನಡುವಿನ ಚುನಾವಣೆ. ಟಿಪ್ಪುವನ್ನು ಆರಾಧಿಸೋದು ಕಾಂಗ್ರೆಸ್, ಹನುಮನನ್ನು ಆರಾಧಿಸೋದು ನಾವೆಲ್ಲರೂ ಹನುಮನ ಆರಾಧಿಸ್ತೇವೆ. ಬಲೋ ಹನುಮಾನಿಕಿ, ಬಲೋ ಹನುಮಾನಿಕಿ. ನಾವು ಹನುಮನ ಆರಾಧಿಸೋದು, ಹನುಮನ ಬಾವುಟವನ್ನು ಇಳಿಸಿ ಒಂದು ಟಿಪ್ಪುವಿನ ಆರಾಧಿಸುವಂತ ಮನಸ್ಥಿತಿಯನ್ನು ತೋರಿಸಿದ್ದು ಕಾಂಗ್ರೆಸ್. ಟಿಪ್ಪು ಶ್ರೀರಂಗಪಟ್ಟಣದಲ್ಲಿ ಮೂಡಲಬಾಗಿಲ ಆಂಜನೇಯನ ಮಂದಿರದಲ್ಲಿದ್ದಂತ ಆಂಜನೇಯನ ಮೂರ್ತಿಯನ್ನು ತೆಗೆದುಹಾಕಿ ಜಾಮಿಯಾ ಮಸೀದಿ ಮಾಡಿದ. ಇವರು ಟಿಪ್ಪುವಿನ ಧ್ವಜವನ್ನ, ಹನುಮನ ಧ್ವಜವನ್ನ ಇಳಿಸಿ ಹನುಮನಿಗೆ ಅಗೌರವ ತೋರಿಸಿದ್ದು. ರಾಷ್ಟ್ರಭಕ್ತಿ ನಮಗೂ ಇದೆ. ದೇಶಕ್ಕಾಗಿ ನಮ್ಮ ಅಧ್ಯಕ್ಷರನ್ನೇ ಕಳ್ಕೊಂಡಿದ್ವಿ. ಶ್ಯಾಮ್ ಪ್ರಸಾದ್ ಮುಖರ್ಜಿ ನಮ್ಮ ಮೊದಲ ಅಧ್ಯಕ್ಷರಾಗಿದ್ದರು. ಅವರು ಕಾಶ್ಮೀರ ಚಲ ಕರೆ ಕೊಟ್ಟರು. ಅವರು ಕಾಶ್ಮೀರಕ್ಕೆ ಒಂದು ಪ್ರತ್ಯೇಕ ಧ್ವಜ ಇತ್ತು, ತ್ರಿವರ್ಣ ಧ್ವಜ ಇರಲಿಲ್ಲ. ಕಾಶ್ಮೀರಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನ ಇರಲಿಲ್ಲ. ಆಗ ಅವರು ಹೋರಾಟ ಮಾಡಿದ್ರು, ಏಕ ದೇಶ ಮೇ ಏಕ್ ನಿಶಾನ್, ಏಕ ದೇಶ ಮೇ ದೋ ನಿಶಾನ್ ದೋ ಪ್ರಧಾನ್ ದೋ ವಿಧಾನ್ ನೈ ಚಲೇಗ ನೈ ಚಲೇಗ ಅಂತ ಹೋರಾಟ ಮಾಡಿದ್ರು. ಅವರ ಬಲಿದಾನ ಆಯ್ತು. ನಮಗೆ ಇವರು ದೇಶಭಕ್ತಿಯ ಪಾಠ ಹೇಳ್ಕೊಡ್ಬೇಕಾಗಿಲ್ಲ. ಏಕತಾ ಯಾತ್ರೆಯ ಮೂಲಕ ಶ್ರೀನಗರಕ್ಕೆ ಹೋಗಿ ರಾಷ್ಟ್ರಧ್ವಜವನ್ನು ಹಾರಿಸಿದವರು ನಾವು. ಭಯೋತ್ಪಾದಕರು ಕರೆ ಕೊಟ್ಟಿದ್ರು, ತಾಯಿ ಹಾಲು ಕುಡಿದ ಗಂಡು ಮಕ್ಕಳಿದ್ರೆ ರಾಷ್ಟ್ರಧ್ವಜ ಹಾರಿಸಿ ಅಂತ ಹೇಳಿದ್ರು. ಕಾಂಗ್ರೆಸ್ನವರು ಸ್ವೀಕಾರ ಮಾಡಲಿಲ್ಲ, ನಾವು ಸ್ವೀಕಾರ ಮಾಡಿದ್ವಿ. ಮುರಳಿ ಮನೋಹರ್ ಜೋಶಿ ಅವರು ಸ್ವೀಕಾರ ಮಾಡಿದ್ರು. ಇಲ್ಲಿಂದ ಜಮ್ಮು ಕಾಶ್ಮೀರಕ್ಕೆ ಹೋದ್ವಿ, ನಾನು ಹೋಗಿದ್ದೆ. ಜಮ್ಮು ಕಾಶ್ಮೀರಕ್ಕೆ ಹೋದ್ವಿ, ಶ್ರೀನಗರದಲ್ಲಿ ರಾಷ್ಟ್ರಧ್ವಜ ಹಾರಿಸಿದ್ವಿ. ಇದು ನಮ್ಮ ರಾಷ್ಟ್ರಭಕ್ತಿ. ಹುಬ್ಬಳ್ಳಿನಲ್ಲಿ ರಾಷ್ಟ್ರಧ್ವಜ ಹಾರಿಸಕ್ ಹೋದಂತ ನಮ್ಮಗಳ ಮೇಲೆ ಗುಂಡು ಹೊಡೆದು ಕೊಂದಿತ್ತು ಕಾಂಗ್ರೆಸ್ನ ದೇಶದ್ರೋಹ. ಅವರು ಇವತ್ತು ರಾಷ್ಟ್ರಭಕ್ತಿಯ ಬಗ್ಗೆ ನಮಗೆ ಪಾಠ ಹೇಳ್ತಾರೆ. ನಾವು ಮಾಧ್ಯಮ ಸ್ನೇಹಿತರಿಗೆ ಹೇಳಿದ್ವಿ, ನೋಡಿ, ಹನುಮ ಧ್ವಜಕ್ಕಿಂತ ಎತ್ತರದಲ್ಲಿ ರಾಷ್ಟ್ರಧ್ವಜ ಹಾರಿಸ್ಲಿ, ನಮ್ಗೆ ಯಾರಿಗೂ ಬೇಜಾರಿಲ್ಲ. ದೇಶಕ್ಕಿಂತ ದೊಡ್ಡ ಸಂಗತಿ ಇನ್ನೊಂದಿಲ್ಲ. ನೀವು ಇನ್ನೊಂದು ಧ್ವಜಸ್ತಂಭ ಕಟ್ಟಿ ರಾಷ್ಟ್ರಧ್ವಜವನ್ನು ಹಾರಿಸ್ಬೋದಾಗಿತ್ತು. ಆದ್ರೆ ಹನುಮ ಧ್ವಜವನ್ನು ಯಾಕೆ ಇಳಿಸಿದ್ರಿ? ಹನುಮನ ಮೇಲೆ ನಿಮ್ಗೆ ಯಾಕೆ ಸಿಟ್ಟು? ಊರೂರಲ್ಲಿ ಹನುಮಪ್ಪನ ಗುಡಿ ಇದೆಯಾ ಇಲ್ವೋ? ಹನುಮಪ್ಪನ ಗುಡಿ ಅಂತಂದ್ರೆ ಹನುಮ ಸುಮ್ಮನೆ ಇರೋನಲ್ಲ. ಬಾಲಕ್ಕೆ ಬೆಂಕಿ ಹಚ್ಚಿದ್ರೆ ಏನ್ ಮಾಡಿದ್ದ? ಏನ್ ಮಾಡಿದ್ದ? ಲಂಕೆನೆ ಸುಟ್ಟಿದ್ದ. ಈಗ ಹನುಮ ಧ್ವಜವನ್ನು ಇಳಿಸುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡಿದೆ. ಕಾಂಗ್ರೆಸ್ನ ಅಧಿಕಾರದಿಂದ ಇಳಿಸ್ಬೇಕಾ ಬೇಡವಾ? ಕಾಂಗ್ರೆಸ್ನ ಅಧಿಕಾರದಿಂದ ಯಾವಾಗ ಇಳಿಸ್ಬೋದು ಅಂದ್ರೆ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಗೆದ್ದಾಗ, ಮತ್ತೊಮ್ಮೆ ಮೋದಿ ಪ್ರಧಾನಿಯಾದಾಗ ನಾವು ಬೇಡ, ಕಾಂಗ್ರೆಸ್ನವರೇ ಕಾಂಗ್ರೆಸ್ನವರು ಇಳಿಸ್ತಾರೆ. ನೀವು ಬರೆದಿಟ್ಕೊಳ್ಳಿ, ಚುನಾವಣೆ ಫಲಿತಾಂಶ ಬಂದ ಒಂದು ತಿಂಗಳ ಒಳಗೆ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ. ಸಿದ್ದರಾಮಯ್ಯನವರು, DK Shivakumar ಇವರೆಲ್ಲರೂ ಮಾಜಿಯಾಗಿ ಮನೆಗೆ ಹೋಗ್ತಾರೆ. ಮಾಜಿಯಾಗಿ ಮನೆಗೆ ಹೋಗ್ತಾರೆ. ಯಾಕೆಂದ್ರೆ ಕೆಣಕಿರೋದವರು ಹನುಮನನ್ನ ಕೆಣಕಿದ್ದಾರೆ. ಹನುಮನನ್ನ ಕೆಣಕಿ ಉಳಿಬೋದಾ? ಉಳಿಬೋದಾ? ಹನುಮನನ್ನ ಕೆಣಕಿದ ರಾವಣನೇ ಉಳಿಲಿಲ್ಲ. ಇವ್ರು ಯಾವ ಲೆಕ್ಕರಿ? ಆ ರಾವಣನೇ ಉಳಿಲಿಲ್ಲ, ಇವ್ರ ಲೆಕ್ಕಕ್ಕೆ ಇಲ್ಲ ಇವರು. ಅದಕ್ಕಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಈ ಚುನಾವಣೆ ದೇಶ ಉಳಿಸುವ ಚುನಾವಣೆ, ಈ ಚುನಾವಣೆ ಧರ್ಮ ರಕ್ಷಿಸುವ ಚುನಾವಣೆ. ದೇಶ ಉಳಿಸುವ ಚುನಾವಣೆ, ಧರ್ಮವನ್ನ ರಕ್ಷಿಸುವ ಚುನಾವಣೆ. ಧರ್ಮೋ ರಕ್ಷತಿ ರಕ್ಷಿತ. ಧರ್ಮವನ್ನು ಯಾರು ರಕ್ಷಣೆ ಮಾಡ್ತಾರೋ ಅವರನ್ನ ಧರ್ಮ ರಕ್ಷಣೆ ಮಾಡುತ್ತೆ. ಈಗ ನಾವು ಕೆಲಸ ಮಾಡಬೇಕಾಗಿರೋದು ವ್ಯಕ್ತಿಗಾಗಿ ಮಾತ್ರ ಅಲ್ಲ, ನಾವು ಕೆಲಸ ಮಾಡಬೇಕಾಗಿರೋದು ದೇಶಕ್ಕಾಗಿ, ನಾವು ಕೆಲಸ ಮಾಡಬೇಕಾಗಿರೋದು ಧರ್ಮಕ್ಕಾಗಿ. ದೇಶ ಮತ್ತು ಧರ್ಮದ ರಕ್ಷಣೆಗೆ ನಾವು ಕಟಿಬದ್ಧರಾಗಿ ಕೆಲಸ ಮಾಡೋಣ. ಅಷ್ಟು ಮಾತ್ರ ಅಲ್ಲ, ಬಸವ ಕಲ್ಯಾಣದಲ್ಲಿ 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರವರು ಸಮಾನತೆಯನ್ನ ಸಾರೋದಕ್ಕೋಸ್ಕರ ಅನುಭವ ಮಂಟಪವನ್ನ ನಿರ್ಮಾಣ ಮಾಡಿ, ಅನುಭವ ಮಂಟಪದಲ್ಲಿ ಎಲ್ಲರ ಮಾತಿಗೂ ಒಂದು ಗೌರವ ಸಿಗುವಂತೆ ಮಾಡಿದ್ರಲ್ಲ, ಅದರ ಮೂಲ ಅನುಭವ ಮಂಟಪ ನಾನೀಗ ಫೋನ್ನಲ್ಲಿ ಕೇಳಿದೆ, ಪೀರ್ ಪಾಷಾ ಬಂಗ್ಲಾ ಆಗಿ ಇದೆಯಂತೆ. ಏನಂತಾಗಿದೆ? ಪೀರ್ ಪಾಷಾ ಬಂಗ್ಲಾ ಅಂತ ಕರೀತಾರಂತೆ. ಒಂದು ದರ್ಗವಾಗಿ ಪರಿವರ್ತನೆ ಮಾಡಿದಾರಂತೆ. ಬಸವಣ್ಣವರ ವಿಚಾರವನ್ನ ಎತ್ತಿ ಹಿಡಿಯೋದು ಅಂತ ಹೇಳಿದ್ರೆ, ನಾವು ಅವರನ್ನ ಈಗ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾಗಿ ಗುರುತಿಸಿದ್ದೇವೆ. ಸಾಂಸ್ಕೃತಿಕ ನಾಯಕರಾಗಿ ಗುರುತಿಸಿದ ಮೇಲೆ ಮೂಲ ಅನುಭವ ಮಂಟಪದಲ್ಲಿ ಮತ್ತೆ ಪುನರ್ವೈಭವದ ಸ್ಥಾಪನೆ ಆಗಬೇಕೋ ಬೇಡವೋ? ಆಗ್ಬೇಕೋ ಬೇಡವೋ? ಆಗೋದಕ್ಕೋಸ್ಕರ ಮತ್ತೆ ಮೋದಿ ಭಾರತೀಯ ಜನತಾ ಪಾರ್ಟಿ ಬರಬೇಕು. ಅದಕ್ಕಾಗಿ ನೀವು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಿ, ಈಗಾಗಲೇ ಕೇಂದ್ರದ ಬಜೆಟ್ ನಿಮ್ಗೆ ಬಂದಿದೆ. ಬಜೆಟ್ನ ವಿವರಕ್ಕೆ ನಾನು ಇಲ್ಲಿ ಹೋಗೋದಿಲ್ಲ. ಈ ಚುನಾವಣೆ ಇದು ನಮ್ಮೆಲ್ಲರ ಚುನಾವಣೆ, ಅದು ದೇಶ ಉಳಿಸುವ ಚುನಾವಣೆ ಅನ್ನೋದನ್ನು ಗಮನದಲ್ಲಿಟ್ಕೊಂಡು ಕವಿ ಹೇಳಿದ ಮಾತನ್ನು ಮತ್ತೆ ನೆನಪಿಸ್ಲಿಕ್ಕೆ ಬಯಸ್ತೇನೆ. ಮೈ ಮರುವಿನ ಕ್ಷಣ ಘೋರ ಭೀಕರ ರಾಷ್ಟ್ರ ವಿನಾಶಕ್ಕೆ ದಾರಿ. ನಾವು ಮೈ ಮರೆತ್ರೆ ಅದು ರಾಷ್ಟ್ರ ವಿನಾಶಕ್ಕೆ ದಾರಿಯಾಗತ್ತೆ. ಅದಕ್ಕೆ ಗಮನದಲ್ಲಿಟ್ಕೊಂಡು ರಾಷ್ಟ್ರ ಉಳಿಸುವ ಚುನಾವಣೆ. ಈ ರಾಷ್ಟ್ರ ಉಳಿಸುವುದಕ್ಕೆ ಗ್ಯಾರಂಟಿ ಯಾರು? ಮೋದಿಯೇ ಗ್ಯಾರಂಟಿ. ಯಾರು ಗ್ಯಾರಂಟಿ? ಮೋದಿಯೇ ಗ್ಯಾರಂಟಿ. ಇನ್ಯಾವ ಗ್ಯಾರಂಟಿಯೂ ನಡೆಯೋದಿಲ್ಲ. ಕೇವಲ ಯಾವ ಗ್ಯಾರಂಟಿ? ಜೋರ ಕೈ ಎತ್ತಿ ಹೇಳಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮತ್ತೊಮ್ಮೆ, ಮತ್ತೊಮ್ಮೆ, ಮತ್ತೊಮ್ಮೆ. ಧನ್ಯವಾದ.